Hi friends, welcome to my YouTube channel. ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಎಲ್ಲ ಕೆಲಸ ಮುಗಿಸಿದ್ದೀನಿ. ರಂಗೋಲಿ ಹಾಲ ಹಾಕಿ ಎಲ್ಲ ಪೂರ್ತಿಯಾಗಿ ಮುಗ್ದಿದೆ. ನೋಡಿ, ಇವತ್ತು ಫುಲ್ಲು ದಾಸವಾಳ ಎಲ್ಲ ಕಡಿಮೆ ಇತ್ತು. ಹಾಗಾಗಿ ಸ್ವಲ್ಪ ಗಣಿಗಿಲೆ ಮತ್ತು ಮಲ್ಲಿಗೆ ಒಂದೊಂದೇ ಇಡ್ಬೋದು, ಅಷ್ಟಷ್ಟು ದೊಡ್ಡದಿದೆ. ಹಾಗಾಗಿ ನಾನು ಈಗ ಇಟ್ಕೊಂಡಿದ್ದೀನಿ. ರಾಯರಿಗೆ ಮಾತ್ರ ದಾಸವಾಳ ಹಾಕಿದ್ದೀನಿ. ನೋಡಿ, ದಾಸವಾಳ ಇಟ್ಟಿದ್ದೀನಿ. ಈ ಥರ ಇದೆ. ಇವತ್ತು ಹೂವು ತರಲಿಕ್ಕೆ ಒಂದು ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ಇರೋಷ್ಟರಲ್ಲೇ ಅಡ್ಜಸ್ಟ್ ಮಾಡಿ ಇವತ್ತು ಪೂಜೆಯನ್ನು ಮುಗಿಸಿದ್ದೀನಿ. ನೋಡಿ ಹೇಗಿದೆ ಅಂತ. ಇಷ್ಟು ನನ್ನ ದೇವ್ರ ಮನೆಯಲ್ಲಿ ಎಲ್ಲ ಕೆಲಸ ಮುಗಿದಿದೆ. ಈಗ ನೆಕ್ಸ್ಟು ನೋಡಿ, ನಮ್ಮ ಶಿಜಿ ನಾನು ಎಲ್ಲಿ ಫ್ಯಾನ್ ಹಾಕ್ತೀನಿ ಅಲ್ಲಿ ತಾಚಿ ಮಾಡ್ಕೊಂಡ್ಬಿಡ್ತಾನೆ. ಫುಲ್ಲು ಡೀಪ್ ನಿದ್ದೆಗೆ ಹೊಟ್ಟೋಗ್ಬಿಟ್ಟಿದ್ದಾನೆ. ಆದರೆ ಅರ್ಧ ಕಣ್ಣು ಬಿಟ್ಟಿರ್ತಾನೆ, ಗೊತ್ತಾಗಲ್ಲ ಅದು. ಫುಲ್ಲು ಡೀಪ್ ನಿದ್ದೆ ಮಾಡ್ತಿದ್ದಾನೆ. ಹಾಗೆ ಅಡುಗೆ ಮನೆಯಲ್ಲಿ ಬೆಳಕಿದೆ, ಆದರೆ ಸ್ವಲ್ಪ ಬೆಳಕು ಕ್ಯಾಮ್ರಾಗೆ ಸರಿ ಕಾಣಲ್ಲ ಅಂತ ಲೈಟ್ ಆನ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಆಲ್ಮೋಸ್ಟ್ 12:20 ಆಗಿದೆ. ನೋಡಿ, ಮಡಿಕೆನ ನಾನು ಆ ಕಡೆ ಇಟ್ಕೊಂಡಿದ್ದೆ ಕುಡಿಲಿಕ್ಕೆ ಅಂತ. ಅದು ಸ್ಟವ್ ಪಕ್ಕ ಆ ಕಡೆ ಈ ಕಡೆ ಸಜ್ಜಾದ ಮೇಲೆ ಇಟ್ಟಿದ್ದೆ. ಈಗ ಇಲ್ಲಿಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ನೀರು ಅಲ್ಲಿ ಫುಲ್ ಕೋಲ್ಡ್ ಆಗ್ತಿರ್ಲಿಲ್ಲ. ಇಲ್ಲೆಲ್ಲ ನೀರು ಕೈ ತೊಳೆಯೋದು ಇದು ಸಿಂಕ್ ಹತ್ರ ಇರಿದ್ರೆ ಸ್ವಲ್ಪ ತಣ್ಣಗಿರತ್ತೆ ಅನ್ನೋ ರೀಸನ್ಗೋಸ್ಕರ ಸಿಂಕ್ ಹತ್ರ ಮತ್ತು ಇಲ್ಲಿ ಕೆಂಟಿದೆಯಲ್ಲ ಅದ್ರ ಹತ್ರ ಇಟ್ಕೊಂಡಿದ್ದೀನಿ ನಾನು. ಇವತ್ತೆಲ್ಲ ಬೇಗ ಕೆಲಸ ಮುಗಿಸಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದಕ್ಕಾಗಿ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು 12:30 ಅಷ್ಟರಲ್ಲೇ ಮುಗಿಸ್ಲೇಬೇಕು ಅಂತ ಒಂದು ಮನಸ್ಸಲ್ಲಿ ನಿರ್ಧಾರ ಮಾಡಿಕೊಂಡು ಫುಲ್ಲು ಮುಗಿಸಿದ್ದೀನಿ. ಮುದ್ದೆ ರೈಸು ಎಲ್ಲ ಮಾಡಿಟ್ಬಿಟ್ಟಿದ್ದೀನಿ. ಮುದ್ದೆ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇದು ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಕೂಡ ಒಂದು ಸ್ವಲ್ಪ ಇತ್ತು. ಹಾಗೆ ಒಣಗಿರೋ ಅವರೆಕಾಯಿನ ಹುರಿದ್ಬಿಟ್ಟು ಸಾಂಬಾರು ಮಾಡಿದ್ದೀನಿ. ಇದು ರೈಸು, ಇದು ಸ್ವಲ್ಪ ಹಾಲಿದೆ ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಏನು ಅಂದರೆ, ಇದನ್ನು ನಾನು ಇಡ್ಲಿ ಪಾತ್ರೆ ತೊಗೊಂಡೆ. ಇದನ್ನು ನಾನು ತೋರಿಸಿಲ್ಲ, ಇನ್ನು ತೋರಿಸ್ಬೇಕು. ಅಂದರೆ ಪ್ರಮೋಷನ್ ವೀಡಿಯೋ ಅಂತೇನೂ ಅಲ್ಲ. ಇದು ನಂದು ಹೂ ಕಿತ್ಕೊಂಡು ಬರೋ ಬುಟ್ಟಿ. ಅದು ಬೆಳ್ಳುಳ್ಳಿ ಸ್ವಲ್ಪ ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಇದನ್ನು ನಾನು ತೋರಿಸ್ತೀನಿ ಏನು ಅಂತ. ನೋಡಿ, ಇದು ಪೊಟ್ಯಾಟೊನಲ್ಲಿ ಮಾಡಿರುವಂಥದ್ದು, ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇಟ್ಕೊಂಡಿರೋದು. ಇದು ನಿಜ ನನಗೆ ಗೊತ್ತಿರಲಿಲ್ಲ ಹೇಗೆ ಮಾಡೋದು ಅಂತ. ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ಮಾಡಿದ್ದು ನಾನು. ನಾನೇನು ಯೂಟ್ಯೂಬ್ಗೆ ಹಾಕಿಲ್ಲ, ನೋಡಿಬಿಟ್ಟು ನಾನು ಮಾಡಿಕೊಂಡೆ. ಸುಮಾರು ಒಂದು 7-8 ಪೊಟ್ಯಾಟೊ ಮಾಡಿದ್ದೆ, ಸುಮಾರಾಗಿತ್ತು.
ಏನಿಲ್ಲ, ಕಟ್ ಮಾಡಿಬಿಟ್ಟು ಎಲ್ಲ ಚಿಪ್ಸ್ ಥರ ಚಿಪ್ಸ್ ಮೇಕರಲ್ಲಿ ಎಲ್ಲ ಫುಲ್ಲು ಇದು ಮಾಡಿಬಿಟ್ಟು ಸ್ವಲ್ಪ ನೀರಲ್ಲಿ ಹಾಕಿಟ್ಟು ಆಮೇಲೆ ನೆಕ್ಸ್ಟು ಬಿಸಿನೀರಲ್ಲಿ ಒಂದು ಕುದಿ ಒಂದು ಸುಮ್ಮನೆ ಬಿಸಿ ಆಗೋವರೆಗೂ ಇಟ್ಬಿಟ್ಟು ಎಲ್ಲ ತೊಗೊಂಡೋಗಿ ಬಿಸಿಲಲ್ಲಿ ಒಣಗಾಕ್ಬಿಟ್ರೆ ನೋಡಿ ಈ ಥರ ಆಗುತ್ತೆ. ಒಣಗಿಸಿಟ್ಕೊಂಡ್ರೆ ಚಿಪ್ಸ್ ಥರ ಸಂಜೆ ಟೈಮು ಎಣ್ಣೆಲಿ ಕರೆದ್ಬಿಟ್ಟು, ಎಣ್ಣೆ ಜಾಸ್ತಿ ಏನು ಕುಡಿಯಲ್ಲ ಅದು, ಎಣ್ಣೆಲಿ ಕರೆದ್ಬಿಟ್ಟು ಖಾರ ಉಪ್ಪು ಹಾಕ್ಕೊಂಡ್ರೆ ಚಿಪ್ಸ್ ಟೈಪ್ ಆಗುತ್ತೆ ಅಂದ್ಬಿಟ್ಟು ಮಾಡಿಟ್ಕೊಂಡಿದ್ದೆ. ಎಲ್ಲ ಖಾಲಿ ಆಗಿಬಿಟ್ಟಿದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಏನಂದರೆ, ನನ್ನ ಮಗ ಇಡ್ಲಿ ಪಾತ್ರೆಯಲ್ಲಿ ಚಿಕ್ಕವನಿದ್ದ ಇರಬೇಕಿದ್ರೆ ಇಡ್ಲಿ ಪಾತ್ರೆಯಲ್ಲಿ ಆಟ ಆಡಿ ಆಟಾಡಿ ಅದು ಡೊಂಕ ಆಗಿಬಿಟ್ಟಿತ್ತು. ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೀನಿ. ಇದನ್ನು ನಾನು ತೋರಿಸ್ತೀನಿ. ಇದು ಕಾಲು ನೋವು ಏನಾದರೂ ಬಂದರೆ ಕೊಬ್ಬರಿ ಎಣ್ಣೆಗೆ ಪಚ್ಚಕರ್ಪೂರ ಮತ್ತು ಬೆಳ್ಳುಳ್ಳಿ ಬಿಸಿ ಮಾಡಿ ಹಾಕ್ಬಿಟ್ಟು ಹಚ್ಕೊಂಡ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿ ಅದೊಂದು ಇಟ್ಕೊಂಡಿದ್ದೀನಿ. ಇವತ್ತಿನ ಕೆಲಸ ಇಷ್ಟು ಮುಗಿಸಿದ್ದೀನಿ ನಾನು. ನೋಡಿ, ಫ್ಯಾನ್ಗಳಿಗೆ ದೀಪ ಇದು ಮಾಡ್ತಾಯಿದೆ, ಆಫ್ ಮಾಡ್ತೀನಿ. ದೇವ್ರ ಮನೆ ಬಾಗಿಲು ಹಚ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ನಂಗೆ ದೇವ್ರ ಮನೆ ಬಾಗಿಲು ಹಚ್ಚೋಕ್ಕೆ ಇಷ್ಟ ಇಲ್ಲ. ಹಾಲಲ್ಲೇ ಇರೋದ್ರಿಂದ ಯಾರಾದರೂ ಬಂದರೆ ಡೈರೆಕ್ಟಾಗಿ ಕಾಣುತ್ತೆ. ಹಾಗಾಗಿ ನಾನೊಬ್ಬಳೇ ಇದ್ದಾಗ ತೆಗೆದಿರ್ತೀನಿ, ಇಲ್ಲ ಅಂದರೆ ಕ್ಲೋಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಅವ್ನು ಮಲ್ಕೊಂಡಿದ್ದಾನೆ, ಹಾಗಾಗಿ ಫ್ಯಾನ್ ಆಫ್ ಮಾಡಲ್ಲ. ದೇವ್ರ ಮನೆ ಬಾಗಿಲು ಇಷ್ಟು ಹಚ್ಕೊಂಡಿದ್ದೀನಿ ನೋಡಿ ಈ ಥರ. ಬನ್ನಿ ಹಾಗಾದರೆ ಇವಾಗ ನಾನು ಒಂದು ಇಡ್ಲಿ ಪಾತ್ರೆ ತೋರಿಸ್ತೀನಿ. ಇದು ನಾನು ಅಂಗಡಿಲೇ ತೊಗೊಂಡು ಬಂದಿದ್ದು. ಇದನ್ನು ನಾನು ಆನ್ಲೈನಲ್ಲೆಲ್ಲ ತರಿಸ್ಕೊಂಡಿಲ್ಲ, ನೋಡಿಬಿಟ್ಟೆ ಅಂಗಡೀಲಿ ತೊಗೊಂಡು ಬರೋಣ ಅಂತ ಹೇಳಿಬಿಟ್ಟು ತೊಗೊಂಡು ಬಂದೆ. ಇದು ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ನೋಡಿ, ತುಂಬಾ ಚೆನ್ನಾಗಿದೆ. ನಾವು 3 ಸೆಟ್ ತೊಗೊಂಡ್ವಿ. ಅಕ್ಕ ಒಂದು, ತಂಗಿ ಒಂದು, ನಾನೊಂದು, 3 ಜನನೂ ಒಂದೊಂದು ತೊಗೊಂಡ್ವಿ. ಇದಕ್ಕೆ ಕ್ಯಾಪ್ ಇದು. ಇಡ್ಲಿ ಪಾತ್ರೆ ನೋಡಿದ ತಕ್ಷಣ ನನಗೇನನ್ನಿಸ್ತು ಅಂದರೆ, ಅಯ್ಯೋ ಏನು ಇಷ್ಟೊಂದು ದೊಡ್ಡದಿದೆ ಅಂತ. ನೋಡಿ, ಈ ಥರ ಇದೊಂದು ಪ್ಲೇಟ್ ಕೊಟ್ಟಿದ್ದಾರೆ. ಹಬೆನಲ್ಲಿ ಏನಾದರೂ ಬೇಯಿಸ್ಕೊಳ್ಳೋದಾದರೆ ಇದರಲ್ಲಿ ಬೇಯಿಸ್ಕೊಳ್ಬೋದು. ಈ ಥರ ಇದೆ ಇದು. ಈ ಥರ ಇದೆ. ಇದನ್ನು ಎಲೆಕ್ಟ್ರಿಕ್ ಸ್ಟವ್ ಮೇಲೂ ಕೂಡ ಇಟ್ಟು ಮಾಡ್ಕೊಳ್ಬೋದು ಅಲ್ಲಿ ನೋಡಿ. ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಅಂದರೆ 24 ಇಡ್ಲಿನ ಬೇಯಿಸ್ಕೊಳ್ಬೋದು. ಇಂಥದ್ದೆಲ್ಲ ನಾವು ತೊಗೋಬೇಕಿದ್ರೆ ಆನ್ಲೈನಿಗಿಂತ ಅಂಗಡೀಲಿ ಹೋಗ್ಬಿಟ್ಟು ನೋಡ್ಬಿಟ್ಟು ತೊಗೊಳ್ಳೋದೇ ಒಳ್ಳೆಯದು ಅಂತ ಅನಿಸುತ್ತೆ ನನಗೆ. ನೋಡಿ, ಈ ಥರ ಇದೆ. ಒಂದು ಬಟ್ಲಿನಲ್ಲಿ 6 ಇಡ್ಲಿ ಬೇಯಿಸ್ಬೋದು ಹಾಗಿದೆ. ನಾನು ಅಲ್ಲೇ ಅಂಗಡೀಲಿ ನೋಡ್ಬಿಟ್ಟು ತೊಗೊಂಡಿದ್ದಷ್ಟೇ, ಕವರೇ ಓಪನ್ ಮಾಡಿ ನೋಡಿರಲಿಲ್ಲ.
ಈ ಥರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಒಂದೆರಡು ಸಲ ನೋಡ್ಕೊಂಡು ಬಂದು ಆಮೇಲೆ ತೊಗೊಂಡೆ. ಒಟ್ಟಿಗೆ ತೊಗೊಂಡ್ರೆ ಸರಿ ಅಂತ ಹೇಳಿ. ಇದಕ್ಕೆ 1800 ಹೇಳಿದ್ರು. ಮೂರು ಪೀಸ್ ತೊಗೊಳ್ತಾ ಇರೋದ್ರಿಂದ 1600ಕ್ಕೆ ಹಾಕ್ಕೊಂಡ್ರು. ನೋಡಿ, ಈ ಥರ. ಅಂದರೆ ಕೆಳಗಡೆ ಬೀಳಿಸ್ಬಾರ್ದು, ಬೀಳ್ಸಿದ್ರೆ ಹೋಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದೇನು ಅಂದರೆ, ಇದ್ರ ಒಳಗಡೆ ಇಲ್ಲಿ ಲೈನ್ ಬರುತ್ತಲ್ಲ, ಈ ಸ್ಟೆಪ್ಪು, ಈ ಸ್ಟೆಪ್ವರೆಗೂ ಒಂಚೂರು ಗ್ಯಾಪ್ ಬಿಟ್ಟು ಇಲ್ಲಿವರೆಗೂ ನಾವು ನೀರು ಹಾಕಬೇಕು. ನೀರು ಅಷ್ಟು ಹಾಕಲಿಲ್ಲ ಅಂದರೆ ಇದು ಇಡ್ಲಿ ಪಾತ್ರೆ ಹೋಗ್ಬಿಡತ್ತಂತೆ. ನೋಡಿ, ಇಷ್ಟುವರೆಗೂ ಫುಲ್ಲು ನೀರು ಹಾಕಬೇಕು. ಈ ಮಾರ್ಕ್ ಬರುತ್ತಲ್ಲ, ಈ ಮಾರ್ಕ್ವರೆಗೂ ನಾವು ನೀರು ಹಾಕಿ ಇಡಬೇಕು. ನೋಡಿ, ಈ ಥರ ಇಟ್ಟರೆ, ಇಡ್ಲಿ ಹಾಕ್ಬಿಟ್ಟಿಟ್ರೆ ತುಂಬಾ ಚೆನ್ನಾಗಾಗತ್ತೆ. ಈ ಥರ ಇದನ್ನು ಯೂಸ್ ಮಾಡಿದಾಗ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ. ಎರಡು ಪ್ಲೇಟ್ ಬೇಕಾದರೆ ಕಡಿಮೆ ಹಾಕ್ಕೋಬೋದು. ಈ ಥರ ಅಷ್ಟೇ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನು ತೆಗೆದ್ಬಿಟ್ಟು ಇಷ್ಟು ಇಟ್ಬಿಟ್ಟು ಇಷ್ಟು ಒಳಗಡೆ ಬೇಕಾದ್ರೆ ಇದನ್ನು ಇಟ್ಟು ಇದ್ರ ಮೇಲೆ ಇದನ್ನು ಇಟ್ಕೋಬೋದು. ಈ ಥರನೂ ಇಟ್ಕೋಬೋದು. ತುಂಬಾ ಚೆನ್ನಾಗಿದೆ. ಇದು ಬೇಡ ಅಂದರೆ ಬರೀ ಇಡ್ಲಿ ಪ್ಲೇಟೇ ಇಟ್ಕೋಬೋದು. ಇದು ಸ್ವಲ್ಪ ಟೈಟ್ ಮಾಡ್ಕೊಳ್ಳೋದಷ್ಟೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ನೀವು ಆನ್ಲೈನಿಗಿಂತ, ನಾನು ಹೇಳೋದೇನು ಅಂದರೆ, ಆನ್ಲೈನಿಗಿಂತ ಅಂಗಡಿಲೇ ಹೋಗಿ ತೊಗೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ನಮ್ಗೆ ಯಾವ ಥರ ಬೇಕು ನೋಡಿ ಮಾಡಿ ತೊಗೋಬೋದು ಅಂತ ನನಗನ್ಸುತ್ತೆ. ನೀವು ನೋಡಿ, ಆನ್ಲೈನ್ಗಿಂತ ಇದರಲ್ಲೇ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ ನಾನು. ನೋಡಿ, ನಾವು ಒತ್ತು ಶಾವಿಗೆ ಅಂತ ಮಾಡ್ತೀವಲ್ಲ, ಅದನ್ನು ಕೂಡ ಆ ತಟ್ಟೆಯಲ್ಲಿ ತೋರಿಸಿದ್ನಲ್ಲ ಮೊದಲು, ಈ ತಟ್ಟೆಯಲ್ಲಿ ಒತ್ಬಿಟ್ಟು ಬೇಕಾದ್ರೆ ಇದರಲ್ಲೇ ಹಬೆನಲ್ಲೇ, ಇಡ್ಲಿ ಪಾತ್ರೆ ಹಬೆನಲ್ಲೇ ಬೇಯಿಸ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಎಲೆಕ್ಟ್ರಿಕ್ ಸ್ಟವ್ ಮೇಲೂ ಇಟ್ಕೋಬೋದು. ಹಾಗಾಗಿ ನಾನು ಇದನ್ನು ತೊಗೊಂಡೆ. ತುಂಬಾ ಚೆನ್ನಾಗಿದೆ, ನನಗಂತೂ ಭಾಳ ಇಷ್ಟ ಆಯಿತು. ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಏನಾದರೂ ಆದರೆ ನಮ್ಗೆ ಅಂಗಡಿಯವ್ರ ಪರಿಚಯ ಇದ್ದರೆ ಈ ಥರ ತೊಗೊಂಡು ಬಂದಿದ್ವಿ, ಈ ಥರ ಆಗಿದೆ ಅಂದ್ಬಿಟ್ಟು ಪುನಃ ವಾಪಸ್ ಕೊಟ್ಟು ಇದು ಮಾಡ್ಕೊಳ್ಬೋದು. ಆನ್ಲೈನಲ್ಲಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಡೈರೆಕ್ಟು ಅಂಗಡಿನಲ್ಲೇ ಪರ್ಚೇಸ್ ಮಾಡಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಕಮೆಂಟ್ ಕೂಡ ಮಾಡಿ ನೀವು ಅಂತ ಹೇಳ್ತಾ ಇದ್ದೀನಿ. Okay, bye, thank you.